ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ರೈತ ಮುಖಂಡರು. ರೈತರು ಕಬ್ಬಿನ ಬೆಳೆಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನಿಗದಿ ಮಾಡಬೇಕೆಂದು ಹೋರಾಟ ಮಾಡಿದ ಫಲವಾಗಿ ರಾಜ್ಯ ಸರ್ಕಾರ ಫ್ಯಾಕ್ಟರಿ ಮಾಲೀಕರ ಜೊತೆ ಮಾತುಕತೆ ನಡೆಸಿ ಕಬ್ಬಿನ ಬೆಲೆಗೆ ಪ್ರತಿ ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಿರುವುದರಿಂದ ಖುಷಿಯಿಂದ ಅನ್ನದಾತರ ಮುಖಂಡರು ಎಲ್ಲರೂ ಸೇರಿಕೊಂಡು ಜಮಖಂಡಿ ನಗರದ ರಮಾನಿವಾಸದಲ್ಲಿ, ಅಂದರೆ ಐಬಿಯಲ್ಲಿ ಎಲ್ಲ ರೈತ ಮುಖಂಡರು ಕೂಡಿಕೊಂಡು ತಮಗೆ ಬೆಂಬಲ ನೀಡಿದ ಎಲ್ಲ ಸಂಘ ಸಂಸ್ಥೆಗಳಿಗೆ, ಮಠಮಾನ್ಯರಿಗೆ ಹಾಗೂ ಪೊಲೀಸ್ ಇಲಾಖೆಯವರಿಗೆ, ಅಷ್ಟೇ ಅಲ್ಲದೆ ವಕೀಲರ ಸಂಘಕ್ಕೂ ಕೂಡ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ದರಿಯಪ್ಪ ದನಗೌಡ, ರಾಜು ನದಾಬ್, ಸುರೇಶ್ ಹಂಚಿನಾಳ್, ಗೂಡುಸಾಬ ಹೊನವಾಡ್, ಪ್ರಸನ್ನ ಜಮಖಂಡಿ ಸೇರಿದಂತೆ ಹಲವಾರು ರೈತ ಮುಖಂಡರು ಈ ಅಭಿನಂದನಾ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. Bureau report, D D nine news Kannada, Jamkhandi.
ದಿನಮಾನದೊಳಗ ಒಂದು ರೈತ ವಿಜಯೋತ್ಸವ ಅಂತಕ್ಕಂತ ಒಂದು ಜಮಖಂಡಿ ತಾಲೂಕಿನಲ್ಲಿ ಒಂದು ಮೂರ್ ಜಿಲ್ಲೆ ಬಾಗಲಕೋಟೆ, ಬಿಜಾಪುರ ಮತ್ತು ಬೆಳಗಾಂ ಮೂರ್ ಜಿಲ್ಲೆಯ ಒಂದು ರೈತರನ್ನ ಕರೆಸಿ ಒಂದು ಸಮಾವೇಶ ಮಾಡ್ಬೇಕು ಅನ್ನುವಂತ ಒಂದು ಆಲೋಚನೆ ಇಟ್ಟುಕೊಂಡ ಒಂದು ಆ ಸಭೆಯನ್ನ ಈಗ ರೈತ ಮುಖಂಡರ ಜೊತೆ ಈ ಇವತ್ತಿನ ದಿನ ರೈತ ಮುಖಂಡರ ಜೊತೆ ಒಂದು ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡ್ತೀವಿ. ಅದು ಡೇಟಾ ಮತ್ತು ಆ ಸಮಯ ಅದು ಮುಖಂಡರ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನ ತಗೋತೀವಿ. ಈ ಹೋರಾಟಕ್ಕೆ ಸಹಕರಿಸಂತ ಎಲ್ಲ ಸಮಗ್ರ ಮಾಧ್ಯಮ ಸಂಘ ಸಂಸ್ಥೆಗಳಿಗೆ ಅಭಿನಂದನೆಗಳು ಹೇಳಕ್ ಬಯಸ್ತೀನಿ ಇವತ್ತಿನ ದಿನ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ದಿವಸ ಕರ್ನಾಟಕ ರಾಜ್ಯಾದ್ಯಂತ ಮಾಡಿದಂತ ಒಂದು ಕಬ್ಬಿನ ಬೆಳೆಯ ಒಂದು ಬೆಲೆಯಿಂದಗೋಸ್ಕರ ಏನು ಹೋರಾಟ ಮಾಡಿದ್ವಿ, ಅದಕ್ಕೆ ಒಂದು ನ್ಯಾಯಯುತವಾದಂತ ಒಂದು ಬೆಲೆಯನ್ನು ನಾವು ಇವತ್ತು ಪಡ್ಕೊಂಡಿದ್ದೀವಿ. ಆ ಹೋರಾಟದ ಏನು ವಿಜಯ ಸಿಕ್ಕಿದೆ, ಆ ವಿಜಯ ಪಡಿಸೋದಕ್ಕೆ ಏನು ಕಾರಣೀಭೂತರಾದಂಥ ಎಲ್ಲ ಸಂಘ ಸಂಸ್ಥೆಯವರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಆಮೇಲೆ ವಕೀಲರಿಗೆ, ಎ ಬಿ ವಿ ಪಿ ಅವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ, ದಲಿತ ಪರ ಸಂಘಟನೆಯವರಿಗೆ, ಅವರಿವರ ಏನದು ಎಲ್ಲರಿಗೂ ಕೂಡ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಮತ್ತೊಮ್ಮೆ ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಆ ಹಾ ತಾಲೂಕು ಆಡಳಿತ ಮತ್ತು ಪೊಲೀಸ್ ಆ ಏನು ಇಲಾಖೆಯು ಕೂಡ ನಾವು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ನಮ್ಮ ಈ ಒಂದು ಹೋರಾಟ ಇವತ್ತು ಆ ಅಂತ್ಯ ಅಲ್ಲ, ಇದು ಆರಂಭ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇನ್ನು ಫ್ಯಾಕ್ಟರಿ ಮಾಲೀಕರು ರೈತರ ಜೊತೆ ಆಟ ಆಡಬಾರ್ದು, ರೈತರ ಜೊತೆ ಕೂಡ್ಕೊಂಡು ಕೆಲಸ ಮಾಡಿದ್ರೆ ಅವ್ರಿಗೇನ್ ಇವತ್ತು ನಮಗ್ ಮೂರ್ನೂರು ರೂಪಾಯಿ ಕೊಟ್ರು, ಅವ್ರಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಯ್ತು ಸೆಂಟ್ರಲ್ ಗೌರ್ಮೆಂಟ್ ನಿಂದ. ಎಂ ಎಸ್ ಪಿ ದರ ಹೆಚ್ಚು ಮಾಡ್ಕೊಂಡಿದ್ದಾರೆ.
ಇದೇ ರೀತಿ ನಿಮಗೂ ಕೂಡ ಲಾಭ ಆಗ್ತೈತಿ. ಹಂಗಾಗಿ ನಮ್ ನಿಮ್ಮ ಜೊತೆ ಜೊತೆಗೆ ರೈತರನ್ನ ಕರ್ಕೊಂಡು ಹೋಗ್ಬೇಕು, ರೈತರ ಜೀವನವನ್ನು ಕಟ್ಟುವಂತ ಕೆಲಸವನ್ನು ಮಾಡ್ಬೇಕು ಅಂತೇಳಿ ಅವ್ರಿಗೆ ಈ ಮೂಲಕ ನಾನು ಸಲಹೆಯನ್ನ ಕೊಡ್ತಾ, ನಮ್ಮ ದೇಶದ ಭದ್ರತೆಗಾಗಿ ಕೃಷಿಕ ಇವತ್ತು ಗಟ್ಟಿಯಾಗಿ ನಿಲ್ಬೇಕಾಗಿದೆ. ಕೃಷಿಕನನ್ನ ಯಾವುದೇ ಕಾರಣಕ್ಕೂ ತುಳಿಯುವಂತಾಗಬಾರ್ದು, ಅವನನ್ನ ಗಟ್ಟಿಗೊಳಿಸ್ಬೇಕು. ಆವಾಗ ಮಾತ್ರ ನಮ್ಮ ದೇಶ ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಾಧ್ಯ, ಒಂದು ಪ್ರಪಂಚದ ಮುಂದೆ ನಾವು ಧೈರ್ಯದಿಂದ ಬದುಕೋದಕ್ಕೆ ಸಾಧ್ಯ ಅಂತ ಒಂದು ಮಾತನ್ನ ಹೇಳಿ, ಇನ್ ಮುಂದೆ ಇನ್ನ ಇನ್ ಕೆಲವೇ ಒಂದು ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಜಮಖಂಡಿಯಲ್ಲಿ ಒಂದು ರೈತ ಸಮಾವೇಶವನ್ನು ಮಾಡ್ತೀವಿ. ಯಾರ್ಯಾರು ಹೋರಾಟಗಾರ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದಂತ ಎಲ್ಲರನ್ನು ಕರ್ಕೊಂಡು ಬಂದು ಆ ಒಂದು ವೇದಿಕೆ ಮೇಲೆ ಸನ್ಮಾನ ಮಾಡಿ ಎಲ್ಲರಿಗೂ ಒಂದು ಅಭಿನಂದನೆ ಹೇಳುವಂತದ್ದು ಕೆಲಸ ಮತ್ತು ಆ ರಾಷ್ಟ್ರ ಏನು ಸರ್ಕಾರಕ್ಕೆ ಸರ್ಕಾರಕ್ಕೆ ನಮ್ಮ ಏನೇನು ಬೇಡಿಕೆಗಳಿದಾವೆ, ಹಗಲು ಹೊತ್ತಿನಲ್ಲಿ ಕರೆಂಟ್ ಕೊಡ್ಬೇಕು ಅನ್ನುವಂಥದ್ದು, ಆಮೇಲೆ ರೈತನಿಗೆ ಒಂದು ಭದ್ರತೆ, ಹಾವು ಕಚ್ಚಿ ಸತ್ರೆ ಆಮೇಲೆ ಕರೆಂಟ್ ಹಿಡಿದು ಸತ್ರೆ ಒಂದು ಭದ್ರತೆಯನ್ನು ಕೊಡಬೇಕು, ಅವ್ರಿಗೆ ಹೆಚ್ಚಿನ ಮಟ್ಟದಲ್ಲಿ ಒಂದು ವಿಮಾ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಬೇಡಿಕೆಗಳನ್ನು ಇಡೋರಿದ್ದೀವಿ. ಮುಂದಿನ ದಿನಮಾನದಲ್ಲಿ ರೈತನಿಗೋಸ್ಕರ ಈ ಹೋರಾಟ ಯಾವತ್ತು ಸದಾ ಹೋರಾಟ ನಡೀತದೆ, ನಡೀತಾ ನಡೀತಾ ಸಾಗುತ್ತೆ. ಆಮೇಲೆ ಯಾವುದೇ ಕಾಲಕ್ಕೂ ಈ ಕಾರಣಕ್ಕೂ ಈ ಹೋರಾಟ ನಿಲ್ಲೋದಿಲ್ಲ, ಇನ್ನ ಈ ಹೋರಾಟವನ್ನ ಯಾರು ನಿಲ್ಸೋಕ್ ಕೂಡ ಆಗೋದಿಲ್ಲ ಅನ್ನುವಂತ ಒಂದು ಆತ್ಮವಿಶ್ವಾಸ ಇಡೀ ಕರ್ನಾಟಕ ರಾಜ್ಯದ ರೈತರಿಗೆ ಬಂದಿದೆ. ಇನ್ನು ಮುಂದೆ ಹೋರಾಟ ನಿರಂತರವಾಗಿ ಸಾಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನ.
ಇವತ್ತು ಜಮಖಂಡಿ ರಮಾ ನಿವಾಸದಲ್ಲಿ ಒಂದು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದು, ಯಾಕೆ ಈ ಅಭಿನಂದನಾ ಸಮಾರಂಭ ಹಮ್ಮಿ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ, ನಮ್ಮ ಕಬ್ಬಿನ ದರ ನಿಗದಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಾಗೂ ಹಿಂದಿನ ಬಾಕಿ ಸಲುವಾಗಿ ಸಾಕಷ್ಟು ಹೋರಾಟಗಳ ನಡೆದವು. ಈಗ ಒಂದು ಸತತವಾಗಿ ಮೂರು ತಿಂಗಳ ಪರ್ಯಂತರ ಹೋರಾಟ ನಡೆದವು. ಈಗ ಕಾರ್ಖಾನೆ ಒಂದು ಪ್ರಾರಂಭದ ಹಂತನಾಗ ಬಂದ ಹೋರಾಟ ಜಾಸ್ತಿ ಆಯ್ತು. ಆ ಒಂದು ಹೋರಾಟದಲ್ಲಿ ನಮಗೊಂದು ಕಳೆದ ಹಂಗಾಮಿನಿಗಿಂತಲೂ ಮುನ್ನೂರು ರೂಪಾಯಿ ರೈತರಿಗೆ ಒಂದು ಹೆಚ್ಚಿಗೆ ಸಿಕ್ತು. ಇದೊಂದು ನಾವೊಂದು ರೈತರು ಒಂದು ಸಂತೋಷ ಕೊಡೋ ನಮಗ ಒಂದು ನ್ಯಾಯಯುತ ಬೆಲೆ ಸಿಗ್ಲಿಕ್ಕೂ ಒಂದು ಕನಿಷ್ಠ ಆದ್ರೂ ನಮ್ಮ ಹೋರಾಟಕ್ಕೂ ಮುನ್ನೂರು ರೂಪಾಯಿ ಸಿಕ್ತು ಅನ್ನುವಂತ ಒಂದು ಸಂತೋಷದಿಂದ ಈಗ ನಾವು ಒಂದು ಅಭಿನಂದನೆ ಯಾರು ಹೇಳ್ಬೇಕಂದ್ರ ನಮ್ಮ ಜೊತೆ ಹೋರಾಟ ಮಾಡಿದಂತ ಎಲ್ಲಾ ಹೋರಾಟಗಾರರಿಗೂ, ಒಂದು ನಮ್ಮ ಮಾಧ್ಯಮದವರು ಏನ್ ಮಾಡಿದ್ರು ಎಲ್ಲಾ ಸುದ್ದಿಗಳನ್ನ ನಮ್ಮ ಕಾರ್ಯಕ್ರಮವನ್ನು ಸುದ್ದಿ ಮಾಡಿದಂತ ಎಲ್ಲಾ ಇಡೀ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲಾ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಅಧಿಕಾರಿಗಳಿಗೂ, ತಾಲೂಕು ಆಡಳಿತಕ್ಕೂ, ಜಿಲ್ಲಾಡಳಿತಕ್ಕೂ, ಸನ್ಮಾನ್ಯ ಮಠಾಧೀಶರಿಗೂ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕಾರ್ಖಾನೆ ಮಾಲಕರು ಕರೆಸಿ ದರ ಘೋಷಣೆ ಮಾಡಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗೂ ಕೂಡ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಹೋರಾಟಗಾರರ ಪರವಾಗಿ ಅವರಿವರದೇ ನಮ್ಮ ಈ ಒಂದು ಹೋರಾಟಕ್ಕೆ ಒಂದು ಯಶಸ್ಸಿಗೆ ಕಾರಣ ಆದಂತ.